Hi friends, welcome back to Ashu vlogs. ತುಂಬ ದಿನ ಆದಮೇಲೆ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ನಾವು ಆನ್ಲೈನಲ್ಲಿ ಎರಡು ಲಾಂಗ್ ಗೌನನ್ನು ಬುಕ್ ಮಾಡಿದ್ದೆ. ಸೊ ಅದು ಬಂದಿದೆ. ಸೊ ತುಂಬಾ ಚೆನ್ನಾಗಿರುವಂಥ ಗೌನು. ಸೊ ನೋಡ್ತಾ ಇರ್ಬೋದು. ಅಂದರೆ ಇದು ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಲಾಂಗ್ ಗೌನ್ ಇದು ತುಂಬಾ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ತೋಳ ಹತ್ರ ಮತ್ತು ನೆಕ್ ಹತ್ರ ಎಲ್ಲ ಎಲಾಸ್ಟಿಕ್ ಇದೆ. ಇದು ದಪ್ಪ ಆದ್ರೂ ನಾವು ಇದನ್ನು ವೇರ್ ಮಾಡ್ಬೋದು. ನೋಡಿ, ಹಿಂದೆನೂ ಕಟ್ಟೋದು ಇದೆ. ಮತ್ತು ಇದು ಲಾಂಗ್ ನೀ ಲೆಂತ್ ಇದೆ. ಇದು ತುಂಬಾ ಚೆನ್ನಾಗಿದೆ ಇದು. ಅದೇ ರೀತಿ ಇನ್ನೊಂದು ಸಹ ನಾನು ಆರ್ಡ್ರ್ ಮಾಡಿದ್ದೆ, ರೆಡ್ ಕಲರದು. ಸೊ ಇದು ಬೇಬಿ ಶವರಿಗೆಲ್ಲ ತುಂಬಾ ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ. ಇದು ಲಾಂಗ್ ಗೌನೇ. ಸೊ ಇದನ್ನು ಒಂದು ಸಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಎರಡು ಶೋಲ್ಡರ್ ಹತ್ರ ಫ್ರಿಲ್ ಇರೋ ಅಂಥದ್ದು, ಒಂಥರ ಬೆಲ್ ಸ್ಲೀವ್ ಬರುತ್ತಲ್ಲ ಆ ಥರ ಕಾಣುತ್ತೆ ಇದು. ತುಂಬಾ ಲಾಂಗ್ ಅಂದರೆ ಗೌನು, ಬಟ್ ಕ್ರೀಪ್ ಕುರ್ತಾ, ಅಂದರೆ ಕ್ರೀಪ್ ಬಟ್ಟೆಯಲ್ಲಿ ಇರೋವಂಥ ಗೌನ್ ಇದು. ತುಂಬಾ ಚೆನ್ನಾಗಿತ್ತು. ಸೊ ನನಗದು ಬೇಬಿ ಶವರಿಗೆ ಆಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಇವತ್ತು ಸಾಂಬಾರಿಗೆ ನಾನು ಹಾಗೇ ಸೊಪ್ಪು ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪನ್ನೆಲ್ಲ ಮಿಕ್ಸ್ ಸೊಪ್ಪನ್ನ ನಾನು ಬಿಡಿಸಿಟ್ಕೊಂಡೆ. ಜೊತೆಗೆ ಸ್ವಲ್ಪ ಕಾಳಿತ್ತು. ಸೊ ಅದನ್ನೇ ಕಾಳನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಇದ್ರ ಜೊತೆ ಬೇಳೆನೂ ಸೇರಿಸ್ಕೊಂಡು ನಾನು ಮಸೊಪ್ಪು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನೊಂದು ಸ್ವಲ್ಪ ಇದರಲ್ಲಿ ಕಡಲೆಕಾಳು, ಅಲಸಂದೆ ಕಾಳು ಮತ್ತು ಹೆಸ್ರು ಕಾಳು ಇತ್ತು. ಆ ಕಾಳು ಜೊತೆಗೆ ಸ್ವಲ್ಪ ಬೇಳೆನೂ ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಇದ್ರ ಜೊತೆ ಕಾಳನ್ನು ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಕಾಳು, ಬೇಳೆ ಜೊತೆಗೆ ಸೊಪ್ಪು, ಅರಿಶಿನ ನೀರು ಎಲ್ಲ ಹಾಕ್ಕೊಂಡು ನಾನು ಕುಕ್ಕರಿಗೆ ಒಂದು ವಿಷಲ್ ಆಗೋವರೆಗೂ ಬೇಯೋಕೆ ಇಟ್ಕೊಳ್ತೀನಿ. ಸಾಕು ಒಂದು ವಿಷಲ್ಲು. ಅಂದರೆ ಜಾಸ್ತಿ ಏನಾದರೆ ತುಂಬ 2-3 ವಿಷಲ್ ಹೊಡ್ಸಿದ್ರೆ ಅದು ಕಾಳೆಲ್ಲ ಫುಲ್ಲು ಸ್ಮ್ಯಾಶ್ ಆಗಿ ಹೋಗುತ್ತೆ. ಬಟ್ ಅದು ಕಾಳು ಸಿಗಬೇಕು ನಮಗೆ ಬಾಯಿಗೆ, ಬಟ್ ಸೊಪ್ಪು ಸ್ಮ್ಯಾಶ್ ಆಗಿರಬೇಕು. ಆ ರೀತಿಯಲ್ಲಿ ನಾವು ಅದನ್ನು ಮೇಂಟೈನ್ ಮಾಡಬೇಕು. ಈಗ ಒಂದು ಜಾರ್ ತೊಗೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ತೆಂಗಿನಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಸೇರಿಸ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಾವು ಏನು ಸಾಂಬಾರಿಗೆ ಹಾಕ್ತೀವೋ ಸಾಂಬಾರು ಪೌಡರು, ಸೊ ಅದನ್ನು ನಾವು ಒಂದೆರಡು ಸ್ಪೂನ್ ಆಗೋಷ್ಟು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕ್ಕೊಂಡು ನಾನು ಒಂದು ಸಲ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಇದು ಬಂದು ಈಗ ನಾರ್ಮಲಾಗಿ ನಾವು ಬೇಳೆ ಮಸೊಪ್ಪು ಮಾಡಿದ್ರೆ ಅದೇ ಬೇರೆ ಟೇಸ್ಟ್ ಇರುತ್ತೆ, ಇದೇ ಬೇರೆ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಜೊತೆಗೆ ಇದ್ರ ಜೊತೆನೇ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಒಂದು ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊನ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಆಲ್ರೆಡಿ ಇದು ಕುಕ್ಕರಲ್ಲಿ ಫುಲ್ಲು ಬೆಂದಿದೆ, ಎಲ್ಲ ಸ್ಮ್ಯಾಶ್ ಆಗಿರುತ್ತೆ. ಸೌಟಲ್ಲಿ ಹಿಂಗೆ ಸುಮ್ಮನೆ ಕಲಸಿದ್ರೆ ಸಾಕು, ಬೆಂದೋಗಿರುತ್ತೆ. ಅದ್ರ ಜೊತೆಗೆ ಇವಾಗ ರುಬ್ಕೊಂಡಿರೋ ಈಗ ನಾನೊಂದು ತಡ್ಕ ಪ್ಯಾನಲ್ಲಿ ಬಿಸಿಗೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಜೊತೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ನಾನೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಏನಾಯಿತು ಅಂದರೆ, ಜೀರಿಗೆ ಡಬ್ಬ ಎಲ್ಲೋ ಕೆಳಗೆ ಮಿಸ್ಸಾಗಿ ಬಿದ್ದೋಗಿತ್ತು. ನನ್ನ ಮಗಳು ಏನೋ ಸಾಮಾನ್ಯ ಅವಳು ನನ್ನ ಅಡುಗೆ ಐಟಮ್ಸ್ಗಳೆಲ್ಲ ಇವಳು ಆಟಾಡೋಕ್ಕೆ ಯೂಸ್ ಮಾಡ್ಕೊಳಕ್ಕೆ ತಗೊತಿರ್ತಾಳೆ. ಹಾಗಾಗಿ ನಾನು ಅವಳಿಗೆ ಬೈತಾ ಇದ್ದೆ, ಎಲ್ಲೋಯ್ತು ಆ ಜೀರಿಗೆ ಡಬ್ಬ, ನೀನೇ ಎಲ್ಲೋ ಬೀಳ್ಸಿದ್ಯಾ ನೀನು, ಹುಡುಕ್ಕೊಡು ಅಂತ. ಅವಳು ಅದಕ್ಕೆ ಬಂದ್ಬಿಟ್ಟು ಹುಡುಕ್ತಾ ಇದ್ಲು, ಕೊನೆಗೂ ಸಿಗಲಿಲ್ಲ ಅದು. ಸೊ ಅದು ಎಲ್ಲ ಸೀದೋಗ್ಬಿಡುತ್ತೆ ಅಂತ ಹೇಳಿ ಅದನ್ನೇ ಇರೋದ್ರಲ್ಲೇ ಒಗ್ಗರಣೆ ಹಾಕಿದೆ. ಹಾಗೇ ನೋಡ್ತಾ ಇರ್ಬೋದು, ಫ್ರಿಜ್ಜೆಲ್ಲ ತುಂಬಾ ಒಂಥರ ಗಲೀಜಾದಂಗೆ ಆಗಿತ್ತು. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಕ್ಲೀನ್ ಮಾಡಿ. ಹಾಗಾಗಿ ಸ್ವಲ್ಪ ಎಲ್ಲ ತರಕಾರಿಗಳೆಲ್ಲ ಹಳೇದೆಲ್ಲ ಹಾಗೆ ಇತ್ತು, ನೋಡೋಕ್ಕಾಗ್ತಿರ್ಲಿಲ್ಲ. ಫ್ರಿಜ್ಜೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಎಲ್ಲದನ್ನು ತೆಗ್ದಿಟ್ಬಿಟ್ಟು ಒಂದು ಸಲ ನೀಟಾಗಿ ಒರೆಸ್ಕೊಂಡು, ಆ್ಯಕ್ಚುಲಿ ಮೇಲ್ಗಡೆ ಇರೋದೆಲ್ಲ ನಾನು ತೆಗಿತೀನಿ. ಸೊ ಈಗ ತೆಗ್ದಿಲ್ಲ, ಅಷ್ಟೊಂದು ಏನೂ ಗಲೀಜಾಗಿರಲಿಲ್ಲ. ಒಂದು ಸ್ವಲ್ಪ ಕವರು ಅದು ಇದು ಎಲ್ಲ ಇಟ್ಟಿರ್ತೀನಲ್ಲ, ಅದೇ ನೋಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ನಾನು ಸಾಮಾನ್ಯ ಡಬ್ಬಿಗಳಲ್ಲಿ ಹಾಕಿಟ್ಟಿರ್ತೀನಿ. ಹಾಗಾಗಿ ಕವರಲ್ಲಿರೋದೆಲ್ಲ ತೆಗಿಯೋಣ ಅಂದ್ಕೊಂಡೆ. ಸೊ ಒಂದೇ ಸಲ ಕ್ಲೀನಾಗಿ ಒರೆಸ್ಬಿಡೋಣ ಅಂತ ಹೇಳಿ ನೀಟಾಗಿ ಒಂದು ಸಲ ಒರೆಸ್ಕೊಂಡೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಆನ್ಲೈನಲ್ಲಿ ತೊಗೊಂಡಿರೋದು. ಇದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಯೂಸ್ಫುಲ್ ಆಗ್ತಾಯಿದೆ ನನಗೆ ಇದು. ಅದ್ರ ಮೇಲ್ಗಡೆ ಕವರ್ಗಳೆಲ್ಲ, ಯಾಕೆಂದರೆ ಗಾಜಿಂದಿರೋದ್ರಿಂದ ಸೊ ಏನೇ ಪಾತ್ರೆಗಳು ಏನೇ ಇಟ್ರು ಅದು ಸ್ಕ್ರ್ಯಾಚ್ ಆಗುತ್ತೆ, ಅಸಹ್ಯ ಕಾಣುತ್ತೆ. ಸುಮಾರು ಇದೊಂದು 4 ವರ್ಷ ಆಗಿರ್ಬೋದು ಅನಿಸುತ್ತೆ. ಸೊ ತುಂಬ ಚೆನ್ನಾಗೇ ಬಾಳಿಕೆ ಬಂತು ಇದು. ಮೇಲ್ಗಡೆ ಹಾಕೋ ಕವರು, ಫ್ರಿಜ್ಜು ಓಪನ್ ಡೋರ್ ಮಾಡೋದು ಹ್ಯಾಂಡಿಂದು, ಮತ್ತು ಫ್ರಿಜ್ ಮೇಲೆ ಹಾಕಿರೋದು. ಸೊ ಇದೆಲ್ಲ ತೆಗ್ದಿಟ್ಟಿದ್ದೆಲ್ಲ ಒಂದು ಸಲ ಜೋಡಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ಸ್ವಲ್ಪ ಖಾಲಿ ಆಗಿತ್ತು. ಸೊ ಈಗೆಲ್ಲ ತರಬೇಕು, ಒಂದು ಸಲ ಸಂಜೆ ಹೋಗಿ ತರಬೇಕು ಅಂತ ಹೇಳಿ ಎಲ್ಲ ಒಂದು ಸಲ ನೀಟ್ ಮಾಡ್ಕೊಬಿಡೋಣ ಅಂತ ಹೇಳಿ ಎಲ್ಲ ನೀಟ್ ಮಾಡಿ ಜೋಡಿಸ್ಕೊಳ್ತಾ ಇದ್ದೀನಿ.
ಇಲ್ಲಿ ಮೇಲ್ಗಡೆ ನೋಡಿದ್ರೆ ಫೇಸ್ ರೋಲರ್ ಇಟ್ಟಿದ್ದೀನಿ. ಫೇಸ್ ರೋಲರ್ ನಂದು ಸಖತ್ತು ಪಿಂಪಲ್ ಇರೋದ್ರಿಂದ ನಾನು ಫೇಸ್ ರೋಲರ್ ತೊಗೊಂಡಿದ್ದೆ. ಇದು ಎರಡು ತೊಗೊಂಡಿದ್ದೆ. ಬಟ್ ಇದೊಂದು ನೀರು ಹಾಕಿದ್ರೂ ನೀರೆಲ್ಲ ಲೀಕ್ ಆಗೋದು, ಬಟ್ ಒಳ್ಳೆ ಕ್ವಾಲಿಟಿ ಅಲ್ಲ. ಹಾಗಾಗಿ ಇನ್ನೊಂದು ತೊಗೊಂಡೆ. ಬಟ್ ಇದು ತುಂಬಾ ಚೆನ್ನಾಗಿದೆ. ಪ್ರತಿದಿನ ನಾವು ಐಸ್ ಕ್ಯೂಬಲ್ಲಿ ನಮ್ಮ ಫೇಸ್ನ ರಬ್ ಮಾಡೋದ್ರಿಂದ ನಿಮಗೆ ಪಿಂಪಲ್ ಇದ್ರೂ ನಿಮಗೆ ಒಂದು ವಾರದಲ್ಲೇ ಅವಾಯ್ಡ್ ಆಗುತ್ತೆ. ಆಮೇಲೆ ನೀವೇನಾದರೆ ಪಿಂಪಲ್ ಮಾರ್ಕ್ಸಿಗೆ ಯಾವ ಥರ ಕ್ರೀಮ್ ಅಪ್ಲೈ ಮಾಡ್ಕೋಬೋದು. ಬಟ್ ಪಿಂಪಲ್ ನನಗಿಷ್ಟು ಇತ್ತು ಅಂದರೆ ಎರಡೂ ಕಡೆಯೂ ಅಷ್ಟು ಇತ್ತು ನನಗೆ. ಈಗ ಎಷ್ಟೋ ವಾಸಿಯಾಗಿದೆ ಡೈಲಿ ಮಸಾಜ್ ಮಾಡೋದ್ರಿಂದ ಐಸ್ ಕ್ಯೂಬಲ್ಲಿ. ತುಂಬಾ ಅದು ಇದು ಕ್ರೀಮ್ ಹಾಕೋ ಬದಲು ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ಐಸ್ ಕ್ಯೂಬ್ ನಾವು ಮಸಾಜ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ನೆಕ್ಸ್ಟು ಇದರಲ್ಲಿ ಬಂದು ಕಾಳುಗಳನ್ನ ಇಟ್ಕೊಂಡಿದ್ವಿ. ಕಾಳುಗಳೆಲ್ಲ ಈ ಥರ ಏನೇ ಅಲಸಂದೆ ಕಾಳು, ಕಡಲೆಕಾಳು, ಈ ಥರ ಕಾಬೂಲ್ ಕಡಲೆ ಈ ಥರ ಇಟ್ಕೊಂಡಿರ್ತೀನಿ. ಆಚೆ ಇಟ್ಟರೆ ಎಲ್ಲ ಹುಳ ಬಿದ್ದು ಹೋಗುತ್ತೆ ಅಂತ ಹೇಳಿ, ಹುಳ ಬೀಳತ್ತೆ ಅಂತ ಈ ಥರ ಇಟ್ಟಿದ್ದೀನಿ. ಕಡಲೆ ಅಂದರೆ ಉಳಿದಿರೋ ಕಾಳುಗಳೆಲ್ಲ ಹಾಕಿ ಬಾಕ್ಸಿಗೆ ಹಾಕಿ ಮಿಕ್ಕಿರೋದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ತುಂಬ ದಿನ ಹೊರಗಡೆ ಇಟ್ಟರೆ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ. ಅದೇ ರೀತಿ ಇದರಲ್ಲೂ ಅಷ್ಟೇ ಕಾಳುಗಳೇ ಹಾಕಿರ್ತೀನಿ. ಅಂದರೆ ಇದರಲ್ಲಿ ಸ್ವಲ್ಪ ಒಗ್ಗರಣೆ ಐಟಮ್ಸ್ ಅಂದರೆ ಕಡಲೆ ಬೀಜ, ಉದ್ದಿನಬೇಳೆ, ಬಟಾಣಿ, ಎಕ್ಸ್ಟ್ರಾ ಬೇರೆ ಏನಾದರೆ ಕಡಲೆಬೇಳೆ, ಉದ್ದಿನಬೇಳೆ, ಇನ್ನು ಬೇರೆ ಬೇರೆ ಏನಾದರೆ ತಂದರೆ ಅದನ್ನು ಇದರಲ್ಲೇ ಹಾಕಿಟ್ಕೋತೀನಿ. ಅಂದರೆ ಎಕ್ಸ್ಟ್ರಾ ಬೇರೆ ಬಾಕ್ಸಿಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ನಾನು ಇದಕ್ಕೆ ಹಾಕಿಡ್ತೀನಿ. ಹಂಗಾಗಿ ಇದು ತುಂಬ ಯೂಸ್ ಆಗುತ್ತೆ. ಕಾಳುಗಳೆಲ್ಲ ಆಚೆ ಇಡೋದಿಲ್ಲ ತುಂಬ ದಿನ. ತರಕಾರಿನೂ ಸೊ ಇಷ್ಟಿದೆ, ತರಬೇಕು. ಇವತ್ತು ಫುಲ್ಲು ಖಾಲಿಯಾಗಿದೆ, ಎಲ್ಲ ನೀಟ್ ಮಾಡಾಯಿತು. ಸೊ ಇವತ್ತು ಫ್ರೆಶ್ ಆಗಿ ತರಬೇಕು.
ಇನ್ನು ಡೋರ್ ಸೈಡ್ ಬಂದರೆ ಈ ಬಾಕ್ಸಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಟ್ಕೊಂಡಿದ್ದೀನಿ, ಕಾಣ್ತಿದೆ. ಡ್ರೈ ಫ್ರೂಟ್ಸ್ ಇದು 4 ಕಂಪಾರ್ಟ್ಮೆಂಟ್ ಇರೋ ಬಾಕ್ಸ್ ಇದು. ಆನ್ಲೈನಲ್ಲೇ ತೊಗೊಂಡಿದ್ದು, ತುಂಬ ಯೂಸ್ಫುಲ್ ಆಗಿದೆ, ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲಿ ನಿಂಬೆಹಣ್ಣು ಹಾಕಿಟ್ಕೊಂಡಿದ್ದೀನಿ. ಬಟ್ ಅಂದರೆ ಇದರಲ್ಲೇನು ಹಾಳಾಗಲ್ಲ. ಕೆಲವೊಬ್ಬರು ನೀರು ಹಾಕಿಟ್ಕೋತಾರೆ, ಬಟ್ ನಾನು ಇದರಲ್ಲಿ ಹಾಗೇ ಇಟ್ಟಿದ್ದೀನಿ, ಏನೂ ಹಾಳಾಗಿಲ್ಲ. ಇದು ಬಂದು ಕಾಯಿ ನಿಂಬೆಹಣ್ಣು, ಏನೂ ಹಾಳಾಗಿಲ್ಲ. ಬಟ್ ಏನಂದರೆ ಜ್ಯೂಸ್ ಅಂತೂ ಸಖತ್ತಾಗಿ ಬರುತ್ತೆ ಇದರೊಳಗೆ. ಹಣ್ಣಾಗಿಲ್ಲ, ಆದರೆ ಜ್ಯೂಸ್ ಮಾತ್ರ ಸೂಪರಾಗಿ ಬರುತ್ತೆ. ಹಾಗಾಗಿ ಇದನ್ನು ಒಂದು ಡಬ್ಬಿಗೆ ಯಾವಾಗಲೂ ಅಷ್ಟೇ ಡಬ್ಬಿಗಳಿಗೆ ಹಾಕಿಟ್ಕೊಂಡಿರ್ತೀನಿ, ಕವರಲ್ಲೆಲ್ಲ ಇಡಲ್ಲ. ಇದು ಕೆಚಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಪಿಜ್ಜಾ ತಿನ್ನೋಕೆ ಹೋದಾಗ ಕೊಟ್ಟಿದ್ದರು ಎಕ್ಸ್ಟ್ರಾ. ಸೊ ಅದು ಉಳಿದಿತ್ತು, ತಂದಿದ್ದೆ. ಏನಕ್ಕಾರೆ ಸ್ಯಾಂಡ್ವಿಚ್ ಏನಾರೇ ಮಾಡೋಕ್ಕೆ ಬರುತ್ತೆ ಅಂತ. ನೆಕ್ಸ್ಟು ಇಲ್ಲಿ ಮೊಟ್ಟೆ ಇಟ್ಕೋತೀನಿ. ಮೊಟ್ಟೆ ಸದ್ಯ ಖಾಲಿ ಆಗಿದೆ, ತರಬೇಕು ಇವತ್ತು ಫ್ರೆಶ್ಶಾಗಿ ಎಲ್ಲದನ್ನು. ಇದರಲ್ಲಿ ಹುಣಸೆ ಹಣ್ಣು ಹಾಕಿಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಹಾಕಿಟ್ಕೊಂಡಿದ್ದೀನಿ ಇದರಲ್ಲಿ. ಹುಣಸೆ ಹಣ್ಣು ಜಾಸ್ತಿ ಅದಕ್ಕೂ ಯೂಸ್ ಮಾಡಲ್ಲ, ಹಂಗಾಗಿ ಫ್ರಿಜ್ಜಲ್ಲೇ ಇಟ್ಕೊಂಡಿದ್ದೀನಿ. ಚೆನ್ನಾಗಿರತ್ತೆ, ಬೇಗ ಹಾಳಾಗಲ್ಲ ಅಂತ. ಇದರಲ್ಲಿ ಹೆಸ್ರು ಕಾಳು ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳು ತಾನೇ ಹೆಸರು. ಇದರಲ್ಲಿ ಕಾಳು ಹಾಕಿಟ್ಕೊಂಡಿದ್ದೀನಿ. ಇದೇ ಥರ ಇನ್ನೊಂದು ಜಾರಿದೆ, ಅದರಲ್ಲಿ ಕಾಯಿನ್ ಹಾಕಿಟ್ಟಿದ್ದೀನಿ. ಕಾಯಿನ್ಗಳೆಲ್ಲ ಅದರಲ್ಲಿ ನಮ್ಮ ಮನೆಯವರು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ ಕಾಯಿನ್ಗಳೆಲ್ಲಾದರೆ ಅಂಗಡಿಗೆ ಹೋದರೆ ಸುಮಾರು ಕಾಯಿನ್ಗಳೆಲ್ಲ ಜೋಬಲ್ಲಿರುತ್ತೆ ಅಂತೇಳಿ ತಂದು ತಂದು ಹಿಂಗಿಡ್ತಾರೆ. ಅದೇ ತುಂಬ ಹೋಗಿದೆ. ಬೇರೆ ಡಬ್ಬೀಲಿ ಹಾಕಿಟ್ಟಿದ್ದೆ, ಅದು ಮುರಿದೇ ಹೋಯಿತು ಭಾರಕ್ಕೆ, ಹಾಗಾಗಿ ಅದರಲ್ಲೇ ತುಂಬಿಸಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಬೇಳೆ, ಅಂದರೆ ಉಳಿದಿರೋ ಬೇಳೆಗಳು ಬಾಕ್ಸಿಗೆ ಹಾಕಿ ಉಳ್ದಿರೋದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಡೇಟ್ಸ್ ಇತ್ತು.
ಇದು ಹಾಲಿನ ಪೌಡ್ರು. ಅಂಗನವಾಡಿಯಲ್ಲಿ ಈಗ ನಾನು ಕನ್ಸೀವ್ ಆಗಿರೋದ್ರಿಂದ ಹಾಲಿನ ಪೌಡ್ರು ಎಲ್ಲ ಕೊಡ್ತಾ ಇದ್ದಾರೆ, ಬೆಲ್ಲ ಅವೆಲ್ಲ ಸಿಗ್ತಾ ಇದೆ. ಸೊ ಅದನ್ನೆಲ್ಲ ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನೂ ಇದರಲ್ಲೇ ಹಾಕಿಟ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಫ್ರಿಜ್ಜಲ್ಲಿ ಇಷ್ಟಿದೆ, ನೀಟ್ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನೊಂದು 2 ದಿನ ಹಂಗಂಗೆ ಒಂದೊಂದೇ ಒಂದೊಂದೇ ತುಂಬ ಹೋಗ್ತಾ ಇರುತ್ತೆ. ಮತ್ತು ಆ್ಯಸ್ ಯೂಶ್ವಲ್ ಮತ್ತೆ ಕ್ಲೀನ್ ಮಾಡ್ತಾನೆ ಇರಬೇಕು.
ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ವಾರಕ್ಕೊಂದ್ಸಲ ಆಗಂಗೆ ಮಾಡಿಟ್ಕೊಳ್ತೀನಿ. ಮುಂಚೆಲ್ಲ ಒಂದು ದೊಡ್ಡ ಡಬ್ಬಿಯಲ್ಲಿ ಮಾಡಿಟ್ಕೊಳ್ತಾ ಇದ್ದೆ. ಅದು ಸೈಡಲ್ಲೆಲ್ಲ ಕಪ್ಪುಗಾದ ಒಂದು ತಿಂಗಳು ಬರೋದು, ಒಂದು ತಿಂಗ್ಳಿಗಾಗೋಷ್ಟು ಮಾಡಿಟ್ಕೊಂಡ್ಬಿಡ್ತಿದ್ದೆ ಬೇಕಾಗತ್ತೆ ಅಂತ. ಬಟ್ ಅದು ಸೈಡಲ್ಲೆಲ್ಲ ಕಪ್ಪುಗಾಗಕ್ಕೆ ಬರ್ತಿದ್ದಂಗೆ ಒಂದು 15 ದಿನ ಯೂಸ್ ಮಾಡ್ತಿದ್ದೆ ಏನೋ, ಮತ್ತು ಬಿಸಾಕ್ಬಿಡ್ತಿದ್ದೆ. ಹಾಗಾಗಿ ಸ್ವಲ್ಪ ದಿನ ಬಿಟ್ಟಿದ್ದೆ, ಪೇಸ್ಟ್ ಮಾಡೋದೇ ಬೇಡ, ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂತ. ಮತ್ತು ಇವಾಗ ಬೆಳಗ್ಗೆ ಟೈಮಲ್ಲಿ ಲೇಟ್ ಆಗುತ್ತೆ ಆಫೀಸಿಗೆ ಅಂತ ಹೇಳಿ ಮತ್ತು ವಾರಕ್ಕಾಗೋಷ್ಟು ಮಾಡ್ಕೊಳ್ಳೋಣ ಅಂತ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ರೆ ಸಾಕು, ಇನ್ನು ಮಿಕ್ಕಿದೆಲ್ಲ ಫಟಾಫಟ್ ಅಂತ ರೆಡಿ ಆಗಿಬಿಡುತ್ತೆ. ಅಂದರೆ ಟೊಮೊಟೊ, ತರಕಾರಿ ಅವೆಲ್ಲ ಹೆಚ್ಚಿಟ್ಕೊಬಿಟ್ರೆ ಇದು ಮಾಮೂಲಿ ಒಗ್ಗರಣೆಗೆ ಹಾಕ್ಕೊಂಡ್ರೆ, ಒಗ್ಗರಣೆ ಹಾಕಿದ್ರೆ ಮುಗೀತು ಅಲ್ಲಿಗೆ. ಕುಕ್ಕರಲ್ಲಿ ಒಂದೆರಡು ವಿಷಲ್ ಹೊಡೆಸಿದ್ರೆ, ಬಟ್ ಇದನ್ನು ರುಬ್ಬಿ ಅದನ್ನು ರುಬ್ಕೊಂಡು ಮಾಡೋದಕ್ಕೂ ಟೈಮ್ ತುಂಬಾ ಹಿಡಿಯುತ್ತೆ. ಹಾಗಾಗಿ ಫಸ್ಟ್ ಮಾಡಿ ಇಟ್ಕೊಬಿಡ್ತೀನಿ.
ಸೊ ಈಗ ಫೈನಲಾಗಿ
ಬಿಟ್ಟರೆ ನನಗೆ ಒಂದು ವಾರಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಇಟ್ಕೊಂಬಿಡೋಣ.
ಹಾಗೆಯೇ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಎಲ್ಲ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದಾಯಿತು. ತೊಂಡೆಕಾಯಿ ಸಾಮಾನ್ಯ ಹಸಿದಾಗಿ ತಿನ್ನೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಪಲ್ಯ ಮಾಡಿದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಬಿಟ್ಟರೆ ಬೇರೆ ಯಾರೂ ತಿನ್ನಲ್ಲ, ಅದು ಅವ್ರ ಫೇವರು. ಹಾಗಾಗಿ ಅವರೊಬ್ಬರಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪ್ಯಾನಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ, ಧನಿಯಾ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ತುಂಬ ಹೀಟಾಗಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗ್ತಾಯಿದೆ ಅದು. ಹಾಗಾಗಿ ಒಂದು ಸ್ವಲ್ಪ ನೀಟಾಗಿ ಮೇಲ್ಗಡೆ ಪ್ಯಾನ್ನ ಇಟ್ಕೊಂಡು ನಾನು ಹುರಿತಾ ಇದ್ದೀನಿ. ಸೊ ಹುರ್ಕೊಂಡಿರೋದು ಇದನ್ನೆಲ್ಲ ಕ್ಲೀನಾಗಿ ಹುರ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಯಾವತ್ತೂ ಮಾಡಿಲ್ಲ ಇದು, ನನ್ನ ಸಾಮಾನ್ಯ ನಮ್ಮ ಮನೆಯವರೇ ಜಾಸ್ತಿ ಮಾಡ್ಕೊಂಡು ಅವರೊಬ್ಬರೇ ಮಾಡ್ಕೊಂಡು ತಿನ್ನೋದು ಅವ್ರ ಫೇವರು ಅಂತ. ನಾನು ಇವತ್ತೇ ಫಸ್ಟ್ ಟೈಮ್ ಮಾಡಿಕೊಡ್ತಾ ಇರೋದು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಅದು ಸೀದೋದಂಗೆ ಆಗಿತ್ತು. ಸೊ ಇದನ್ನು ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ಒಂದು ಪ್ಯಾನಿಗೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಎಲ್ಲ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಅದೇ ಕಟ್ ಮಾಡಿ ಇಟ್ಕೊಂಡಿರೋ ಏನು ತೊಂಡೆಕಾಯಿ ಇದೆಯೋ ಅದನ್ನು ಫುಲ್ಲು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ.
ಜೊತೆಗೆ ಅದ್ರ ಜೊತೆನೇ ಒಂದು ಸ್ವಲ್ಪ ಉಪ್ಪು ಅರಶಿನನೂ ಹಾಕೋಬೇಕು. ಸಾಮಾನ್ಯ ಮದುವೆ ಮನೆಗಳಲ್ಲೆಲ್ಲ ಅದರದ್ದೇ ಬೇರೆ ಥರ ಟೇಸ್ಟ್ ಇರುತ್ತೆ, ನಾವೇ ಬೇರೆ ಥರ ಮಾಡ್ಕೊಳ್ತಾ ಇದ್ದೀವಿ. ಸೊ ಈ ಥರ ಒಂದು ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯೋಕೆ ಇಡಬೇಕು. ಬೆಂದಾದಮೇಲೆ ನಾವು ಪುಡಿಯನ್ನು ಹಾಕಬೇಕಾಗತ್ತೆ, ಇಲ್ಲಾಂದರೆ ಹಸಿ ಹಸಿ ಹಂಗೆ ಇರುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡಿದ್ಮೇಲೆ ಈಗ ಬೆಂದಿದೆ, ನಾನು ಅದನ್ನು ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈರುಳ್ಳಿ, ಟೊಮೊಟೊ ಅದೆಲ್ಲ ಹಾಕಿದರೆ ಅದೇ ಒಂಥರ ಟೇಸ್ಟು. ಬರೀ ಇದೊಂದು ಪೌಡ್ರು ಮಾಡ್ಕೊಂಡು ಸಾಮಾನ್ಯ ಒಗ್ಗರಣೆ ಹಾಕ್ಕೊಂಡ್ರೆ ಇದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಜೊತೆಗೆ ಖಾರಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ನೀರೇನಿದೆಯೋ ಅದು ಫುಲ್ಲು ಡ್ರೈ ಆಗೋವರೆಗೂ ಫುಲ್ಲು ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ, ಇಷ್ಟ ಆದರೆ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.